ನೆನೆಗುದಿಗೆ ಬಿದ್ದಂಥ ಹುಬ್ಬಳ್ಳಿ ಅಂಕೋಲ, ಹುಬ್ಬಳ್ಳಿ ಸಿರ್ಸಿ ತಾಳಗುಪ್ಪ ಈ ಎರಡು ಯೋಜನೆಗಳನ್ನು ಎರಡು ಸಾವಿರದ ಇಪ್ಪತ್ತೈದು ಜೂನ್ ಒಳಗಡೆ ಡಿ ಪಿ ಆರ್ ಮಾಡಿ, ಜನು ಜನವರಿ ಒಳಗಡೆ ಡಿ ಪಿ ಆರ್ ಮಾಡಬೇಕು, ಜೂನ್ ಒಳಗಡೆ ಅದನ್ನು ಟೆಂಡರ್ ಪ್ರೋಸೆಸ್ ಮಾಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಆಗಿದೆ. ಸಣ್ಣ ಪುಟ್ಟ ಹರ್ಡಲ್ಸ್ಗಳು ಮತ್ತೊಂದು ಕೇಂದ್ರ ಸರ್ಕಾರದಿಂದ ಪರಿಸರದವೆಲ್ಲವೂ ಕೂಡ ಒಂದು ಹಂತಕ್ಕೆ ಬಂದಿದೆ. ಅದೆಲ್ಲವೂ ಕೂಡ Kageri ಸಾಹೇಬರು, ಪ್ರಹ್ಲಾದ್ ಜೋಶಿ ಸಾಹೇಬರು, ನಾವು ನಮ್ಮ ನಮ್ಮ ಇಲಾಖೆ ಅದಕ್ಕೇನೇನು ಬೇಕೋ ಎಲ್ಲ ಮಾಡ್ತಾ ಇದ್ದೀವಿ.
January D P R.
ಹಾಂ, ಡಿ ಪಿ ಆರ್ಗೆ.
Okay.
ಮತ್ತು
June is
Railway ಕೆಳ ಸೇತುವೆ ಮತ್ತು ಮೇಲ್ ಸೇತುವೆಗಳು ತುಂಬ ಹತ್ತು ವರ್ಷದಿಂದನೂ ಕೂಡ ಸನ್ಮಾನ್ಯ ಸದ ಇವರು ಜೋಶಿ ಸಾಹೇಬ್ರು ಹೇಳಿದ್ರು, ಕೆಲವೆಲ್ಲವೂ ಕೂಡ ಒಂದು ದಶಕಗಳೇ ಆಗ್ತಾಯಿದೆ, ಮುಗಿಲಿಲ್ಲ ಅಂತ.
June.
ಆದ್ದರಿಂದ ಅದನ್ನು ತಕ್ಷಣವೇ ಪ್ರಾರಂಭ ಮಾಡಿ ಇನ್ನು ಉಳಿದಿರ್ತಕ್ಕಂಥ ಕೆಲಸಗಳನ್ನು ಮುಗಿಸೋದಕ್ಕೂ ಕೂಡ ನಾವು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಮತ್ತು ಆರ್ ಒ ಬಿಗಳಲ್ಲಿ ನೀರು ನಿಲ್ತಕ್ಕಂಥದ್ದು ಒಂದು ರೀತಿ ವಾಡಿಕೆಯಾಗಿ.